ಹಾಯ್ ಎಲ್ರಿಗೂ ನಮಸ್ಕಾರ, ನನ್ನ ಹೊಸ ವೀಡಿಯೋಗೆ ಸ್ವಾಗತ. ಇವತ್ತು ಆಲೂಗೆಡ್ಡೆ ಕೀಳ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಏಕೆ ಅಂತಂದರೆ ಇವತ್ತಿಗೆ ಹಾಕಿ ಆಲೂಗೆಡ್ಡೆನ ಎರಡು ತಿಂಗಳ ಮೇಲೆ ಇಪ್ಪತ್ತೈದು ದಿನ ಆಗಿದೆ ಕರೆಕ್ಟಾಗಿ. ಸೊ ಫೋನ್ ಮಾಡಿದ್ದೆ ಮಂಡಿಗೆ, ಬೆಂಗಳೂರು ಮಂಡಿಗೆ ಕಿತ್ಕೊಂಬನ್ನಿ ಅಂತ ಹೇಳಿದ್ರು. ರೇಟು ವೇರಿಯೇಷನ್ ಆಗ್ತೈತೆ, ಸ್ವಲ್ಪ ರೇಟ್ ಇದೆ ಬಟ್ ವೇರಿಯೇಷನ್ ಆಗ್ತೈತೆ. ಸೊ ಆಲೂಗೆಡ್ಡೆ ತುಂಬಾ ಬರ್ತಾಯಿದೆ ಮಂಡಿಗೆ, ಸೊ ಕಿತ್ಕೊಂಡು ತಗೊಬನ್ನಿ, ರೇಟು ಕಡಿಮೆ ಆಗ್ಬೋದು ಅಂತ ಹೇಳಿದ್ರು. ಬಟ್ ನೋಡಿ ಗಿಡ ಯಾವ ಥರ ಆಗಿದೆ ಅಂದರೆ ಈ ಥರ ಬತ್ತು ಹೋಗಿದೆ ಆಲ್ರೆಡಿ. ಸೊ ಕೀಳ್ಬೋದು ಅಂತ ಹೇಳಿದ್ರು. ನೋಡಿ ಈ ಥರ ಆಗಿದೆ. ನಾನು ಯಾವ ಥರ ಕೀಳ್ಸೋದು ಅಂತಂದರೆ ನೋಡಿ ಅಣ್ಣ ನೇಗ್ಲು ಹಾಕ್ತಾ ಇದ್ದಾರೆ. ನೇಗ್ಲಲ್ಲಿ ಬೆಂಗಳೂರು ಮಂಡಿಗೆ ತೊಗೊಂಡೋಗೋಣ ಅಂತ ಯಶವಂತಪುರ ಮಾರ್ಕೆಟ್ಗೆ. ನೋಡೋಣ ಅಲ್ಲಿ ರೇಟ್ ಏನು, ಎಷ್ಟಾಗುತ್ತೆ ಪ್ರತಿಯೊಂದು. ಆಮೇಲೆ ಸಪ್ರೇಟ್ ಮಾಡಿಬಿಟ್ಟು ದಪ್ಪದ್ದು ಬೇರೆ ಸಣ್ಣದು ಬೇರೆ ಮಾಡ್ಕೊಬನ್ನಿ ಅಂತ ಹೇಳಿದ್ದಾರೆ. ಅದನ್ನೆಲ್ಲ ಮಾಡೋದನ್ನು ನಾನು ವೀಡಿಯೋದಲ್ಲಿ ತೋರಿಸ್ತೀನಿ, ಯಾವ ಥರ ಮಾಡ್ತೀನಿ, ಚೀಲ ಯಾವ ಥರ ಮಾಡ್ತೀನಿ ಎಲ್ಲ ನಾನು. ಅಲ್ಲಿವರೆಗೂ ನಾನು ವೀಡಿಯೋನ ಸ್ಕಿಪ್ ಮಾಡ್ದಂಗೆ ನೋಡಿ ಅಂತ ಹೇಳ್ತೀನಿ. ನೋಡಿ ಯಾವ ಥರ ಕಾಣ್ತಾ ಇದೆ ಆಲೂಗೆಡ್ಡೆಗಳು, ಈ ಥರ ಹೊರಗಡೆ ಬರ್ತೈತೆ. ಅಂದರೆ ಅತಿ ದಪ್ಪನೂ ಇಲ್ಲ, ಅತಿ ಸಣ್ಣನೂ ಇಲ್ಲ, ಮೀಡಿಯಮ್ ಆಗಿದೆ. ಫಸ್ಟು ಈ ಥರ ಸಾಲು ಬಿಟ್ಟು ಸಾಲು ಹೊಡಿಸ್ತಾ ಇದ್ದೀನಿ. ಅದನ್ನು ಆಯ್ಕೊಂಡು ಆದಮೇಲೆ ನೆಕ್ಸ್ಟು ಇನ್ನೊಂದು ಸಾಲು ಮಿಕ್ಕಿರುತ್ತಲ್ಲ ಅದನ್ನು ಹೊಡ್ಕೊಂಡು ಅದನ್ನು ಆಯ್ಕೋಬೇಕು. ನೋಡಿ ಯಾವ ಥರ ಇದೆ ಆಲೂಗೆಡ್ಡೆ ಸೈಜು. ಅವರು ತಿಂಡಿ ಮಾಡ್ತವ್ರೆ, ತಿಂಡಿ ತಂದು ಕೊಟ್ಟೆ, ತಿಂಡಿ ಮಾಡ್ತವ್ರೆ, ಮನೆಯದೇ ತಿಂಡಿ. ಟೋಟಲಾಗಿ ಏಳು ಜನ ಲೇಬರ್ಸ್ ಇದ್ದರು. ಈ ಥರ ಇದೆ. ಗುಡ್ಡೆ ಮಾಡ್ತಾಯಿದ್ವಿ ಅಂದ್ವಲ್ಲ ನೋಡಿ, ತಾರ್ಪಲ್ ಇಟ್ಬಿಟ್ಟು ಇಲ್ಲಿ ಗುಡ್ಡೆ ಮಾಡ್ತೈತೆ. ತಾರ್ಪಲ್ ಇಟ್ಟು ಇಲ್ಲಿ ಗುಡ್ಡೆ ಮಾಡ್ತಾಯಿದ್ದೀನಿ. ಒಂದು ಟ್ರಿಪ್ಪು ಅಂದರೆ ಗೆ ಲೈನ್ ಬಿಟ್ಟು ಲೈನ್ ಬಿಟ್ಟು ಹೊಡೆದಿರಲ್ಲ, ಅದ್ರದ್ದು ಒಂದು ಟ್ರಿಪ್ ಎಲ್ಲ ಆದಾಯಿತು. ನೋಡಿ ಎಷ್ಟಾಗಿದೆ ಅಂತ ತೋರಿಸ್ತೀನಿ. ಅಲ್ಲೊಂದು ಸ್ವಲ್ಪ ಇದೆ, ಇಲ್ಲಿ ಇಷ್ಟಿದೆ, ಅಲ್ಲೊಂದು ಸ್ವಲ್ಪ ಹಾಕಿದ್ದೆ. ಮತ್ತೆ ಹೊಡೆದಿರೋ ಆಲ್ಮೋಸ್ಟ್ ಅಲ್ಲೆಲ್ಲ ಹೊಡೆದಾಗಿದೆ. ಈಗ ಮತ್ತೆ ಆಯ್ಕೊಂಡು ಹೋಗ್ಬೇಕು. ಫಸ್ಟು ನೇಗ್ಲು ಹೊಡೆದಾಗ ಇಷ್ಟು ಕಾಣ್ತಾ ಇರಲಿಲ್ಲ ಗೆಂಡೆ. ಇವಾಗ ಎರಡನೇ ಸಲ ನೇಗ್ಲು ಹೊಡೆದ್ರಲ್ಲ ಅದರಲ್ಲಿ ಚೆನ್ನಾಗಿ ಕಾಣ್ತೈತೆ. ಅಂದರೆ ನೋಡೋಣ ಎಷ್ಟು ಚೀಲ ಆಗುತ್ತೆ, ಎಷ್ಟು ಪ್ರಾಫಿಟ್ ಆಗುತ್ತೆ, ನಾನು ಎಷ್ಟು ಖರ್ಚು ಮಾಡಿದ್ದೆ, ನನಗೆ ಎಷ್ಟು ಉಳಿಯುತ್ತೆ ಪ್ರತಿಯೊಂದನ್ನು ಹೇಳ್ತೀನಿ. ಇವಾಗ ನಮ್ಮ ರಿಲೇಟಿವ್ ಒಬ್ಬರು ಫೋನ್ ಮಾಡಿದರು, ಮಂಡಿಗೆ ಬೇಡ, ಇಲ್ಲೇ ನೆಲಮಂಗಲದ ಹತ್ರ ಇರೋ Dasanapura A P M C ಮಾರ್ಕೆಟಿಗೆ ತೊಗೊಂಬ, ಇಲ್ಲೇ ನಾನು ಮಾರಿಸ್ಕೊಡ್ತೀನಿ ಅಂತ. ಈಗ ಅಲ್ಲಿಗೆ ತೊಗೊಳೋಣ ಅಂತ ಡಿಸೈಡ್ ಮಾಡಿದ್ದೀವಿ. ಚೀಲ ತರೋದಕ್ಕೆ ಹೋಗಬೇಕು, ಚೀಲ ಯಾಕಂದರೆ ಚೀಲ ಮಾಡಬೇಕಲ್ಲ, ಸೊ ಅದಕ್ಕೋಸ್ಕರ ಚೀಲ ತರೋದಕ್ಕೆ ಚನ್ನರಾಯಪಟ್ಟಣನೇ ಹೋಗಬೇಕು. ಚನ್ನರಾಯಪಟ್ಟಣದಿಂದ ತಂದು ಚೀಲ ಮಾಡ್ತೀನಿ. ಚೀಲ ತಂದಿದ್ದೆಲ್ಲ ಆಯಿತು. ಒಂದು ಚೀಲ ಬಂದು ಇಪ್ಪತ್ತಾರು ರೂಪಾಯಿ, ಟೋಟಲಾಗಿ ನಲ್ವತ್ತು ಚೀಲ ತಂದಿದ್ದೆ. ಫೈನಲಾಗಿ ಇನ್ನು ಉಕ್ಕೆ ಗೆಂಡೆ ಹಾಯಿಸ್ಬೇಕಾಗಿತ್ತು. ಸೊ ನಮ್ಮದೇ ಟ್ಯಾಕ್ಟ್ರಲ್ಲಿ ಉಕ್ಕೆ ಹೊಡಿತಾ ಇದ್ದೆ. ಉಕ್ಕೆ ಹೊಡೆದು ಅದರಲ್ಲಿ ಬರೋವಂಥ ಗೆಂಡೆನ ಹಾಯ್ಕೋಬೇಕಾಗಿತ್ತು. ಸೊ ಆಲ್ರೆಡಿ ಟೈಮ್ ಆಗೋಗ್ಬಿಟ್ಟಿತ್ತು. ಸೊ ಉಕ್ಕೆ ಗೆಂಡೆನ ಜಾಸ್ತಿ ಹಾಯ್ಸೋಕೆ ಹೋಗಲಿಲ್ಲ. ಫಸ್ಟು ಚೀಲ ಮಾಡೋಣ ಅಂತ ಡಿಸೈಡ್ ಮಾಡ್ಕೊಂಡು ಚೀಲ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ.
ನಮ್ಮ ಬ್ರದರ್ ಫೋನ್ ಮಾಡಿದರು ಮಾರ್ಕೆಟಿಂದ, ದಪ್ಪದ ಬೇರೆ ಸಣ್ಣದು ಬೇರೆ ಸಪ್ರೇಟಾಗಿ ಚೀಲ ಮಾಡ್ಕೊಂಡು ತೊಗೊಂಬ ಅಂತ. ಸೊ ಅದಕ್ಕೋಸ್ಕರ ಆಯಿಸ್ತಾ ಇದ್ದೆ. ನೋಡಿ, ನಾವು ಚೀಲ ಮಾಡ್ತಾ ಇರೋದು ಈ ಥರ ಚೀಲ ಮಾಡಿ ಈ ಥರ ದಪ್ಪದಲ್ಲಿ ಹೊಲಿತಾ ಇದ್ದೀನಿ. ಮತ್ತು ಒಂದೊಂದು ಚೀಲನೂ ಐವತ್ತರಿಂದ ಐವತ್ತೈದು ಕೆ ಜಿ ತೂಕ ಬರ್ತಾಯಿತ್ತು. ಸೊ ಆ ಥರ ಚೀಲ ಮಾಡ್ಕೊಂಡು ಬನ್ನಿ ಅಂತ ಹೇಳಿದ್ರು. ಐವತ್ತರಿಂದ ಐವತ್ತೈದು ಕೆ ಜಿ ಈ ಥರ ಬರೋ ಥರ ಮಾಡ್ಕೊಂಡು ಬನ್ನಿ ಅಂತ. ಟೋಟಲಾಗಿ ದಪ್ಪದು ಆಲೂಗೆಡ್ಡೆ ಬಂದು ಮೂವತ್ತೆರಡು ಚೀಲ ಆಗಿತ್ತು. ಮತ್ತು ಸಣ್ಣ ಆಲೂಗೆಡ್ಡೆ ಬಂದು ಮೂರು ಚೀಲ ಆಗಿತ್ತು. ಗಾಡಿ ಆಲ್ರೆಡಿ ಬಂದಿತ್ತು, ಇದು ನಮ್ಮದೇ ಗಾಡಿ. ನೋಡಿದ್ರೆ ಹಳೆ ವಿಡಿಯೋದಲ್ಲಿ ಕುಂಬಳ ತುಂಬ್ಕೊಂಡು ಇದೇ ಗಾಡೀಲಿ ಹೋಗಿದ್ದು. ಚೀಲ ಎಲ್ಲನೂ ತುಂಬ್ಕೋತಾ ಇದ್ವಿ. ನಮ್ಮ ಫ್ರೆಂಡು ಒಬ್ಬ ಬಂದಿದ್ದ, ಅವನು ನಾನು ಸೇರ್ಕೊಂಡು ಚೀಲ ಎತ್ತುತ್ತಾ ಇದ್ವಿ. ನಮ್ಮ ಬ್ರದರ್ ತುಂಬ್ಕೋತಾ ಇದ್ರು. ಟೋಟಲು ನಾನು ಹಾಕಿದ್ದು ಮೂರು ಚೀಲ, ಇಳುವರಿ ಬಂದಿದ್ದು ಮೂವತ್ತೈದು ಚೀಲ. ಅಂದರೆ ಅಪ್ರಾಕ್ಸಿಮೇಟಾಗಿ ಚೀಲಕ್ಕೆ ಹನ್ನೊಂದರಿಂದ ಹನ್ನೆರಡು ಚೀಲ ಇಳುವರಿ ಬಂದಿದೆ, ಲಾಸು. ಚೀಲ ಎಲ್ಲ ತುಂಬ್ಕೊಂಡು ಮನೆ ಕಡೆ ಹೊರಟ್ವಿ. ಸಮಯ ಬಂದು ರಾತ್ರಿ ಒಂಬತ್ತುವರೆ. ಸೊ ಅವರು ನಮಗೆ ಹನ್ನೆರಡು ಗಂಟೆ ಒಂದು ಗಂಟೆ ಅಷ್ಟರಲ್ಲಿ ಬನ್ನಿ, ಮಾರ್ಕೆಟು ಓಪನ್ ಆಗೋದು ಆವಾಗಲೇ ಅಂತ ಹೇಳಿದರು. ಇದು A P M C market ಆಗಿರೋದ್ರಿಂದ ಇದು ಆಲೂಗೆಡ್ಡೆ ತರಂಗಿರಲಿಲ್ವಂತೆ ಇಲ್ಲಿ. ಸೊ ಇದು ಆಲೂಗೆಡ್ಡೆಗೆ ಸಪ್ರೇಟ್ ಮಂಡಿ ಇದೆ. ಸೊ ಅಲ್ಲಿಗೆ ತೊಗೊಂಡೋಗಿ ಅಂತ ಅಲ್ಲೊಬ್ಬರು ಕಿರಿಕ್ ಮಾಡ್ತಾಯಿದ್ರು. ಮತ್ತು ನೋಡಿ, ಇದೇನೆ Dasanapura A P M C ತರಕಾರಿ ಮಾರ್ಕೆಟು ಯಾವ ಥರ ಇದೆ ಅಂತ ನಾನು ಫಸ್ಟ್ ಟೈಮ್ ಇಲ್ಲಿಗೆ ವಿಸಿಟ್ ಮಾಡಿರೋಂಥದ್ದು. ಈ ಥರ ಚೀಲನೆಲ್ಲ ಈ ಥರ ಕೂದಿ ಇಟ್ಟಿರ್ತಾರೆ, ಯಾಕೆಂದರೆ ಜನಗಳು ಬಂದು ನೋಡಿ ತೊಗೊಂಡೋಗ್ಲಿ ಅಂತ. ನನಗೆ ಗೊತ್ತಿರಲಿಲ್ಲ ನನಗೆ ಈ ಥರ ಚೀಲ ಮಾಡಬೇಕು ಅಂತ. ಸೊ ನಾನು ಹಂಗೆ ಮಾಡ್ಕೊಂಬಂದಿದ್ದು. ನಾನು ನಾನು ಅಂದ್ಕೊಂಡಿದ್ದು ಮಂಡಿಗೆ ತೊಗೊಂಡೋಗೋಣ ಅಂತ, ಬಟ್ ನಾನು ತಂದಿದ್ದು ಎ ಪಿ ಎಮ್ ಸಿ ಮಾರ್ಕೆಟ್ಗೆ. ಇಲ್ಲಿ ಚೀಲನ ತರಕಾರಿ ಕಾಣೋ ಥರ ಮಾಡ್ಕೊಬರ್ಬೇಕಂತೆ, ನಂಗೆ ಗೊತ್ತಿರಲಿಲ್ಲ. ಅವರು ಆಮೇಲೆ ಬಂದಮೇಲೆ ಹೇಳಿದ್ರು ನೆಕ್ಸ್ಟ್ ಟೈಮ್ ತರಬೇಕಾದ್ರೆ ಈ ಥರ ತೊಗೊಬನ್ನಿ ಅಂತ. ನೋಡಿ, ಹಲಸಿನಕಾಯಿ ಮತ್ತು ಬಜ್ಜಿ ಮೆಣಸಿನ್ಕಾಯಿ ಮತ್ತು ಹೂಕೋಸು, ಎಲೆಕೋಸು, ಮತ್ತು ಬೀಟ್ರೋಟು, ಕ್ಯಾರೆಟು. ನೋಡಿ, ಬೀಟ್ರೋಟ್ ಯಾವ ಥರ ಚೀಲ ಮಾಡ್ಕೊಂಬಂದಿದ್ದಾರೆ ಅಂತ ನೋಡಿ. ಇದು ಬೀನ್ಸು, ನಾಟಿ ಬೀನ್ಸ್ ಅಂತೆ. ಏನು ಆಲೂಗೆಡ್ಡೆ?
ಸುವರ್ಣಗಡ್ಡೆ, ಸುವರ್ಣಗಡ್ಡೆ.
ಸುವರ್ಣಗೆಡ್ಡೆ. ಆ್ಯಕ್ಚುಲಿ ಆಲೂಗೆಡ್ಡೆನ ಈ ಮಾರ್ಕೆಟ್ಗೆ ತಗೊಂಡೋಗಂಗಿರಲಿಲ್ಲ. ಆಲೂಗೆಡ್ಡೆಗೆ ಸಪ್ರೇಟ್ ಮಾರ್ಕೆಟ್ ಇದೆ, ಮಂಡಿ ಇದೆ, ಅಲ್ಲಿಗೆ ತೊಗೊಂಡೋಗ್ಬೇಕಾಗಿತ್ತು. ಸೊ ನಾವು ಇಲ್ಲಿ ನಮ್ಮ ಬ್ರದರ್ ಇರೋದ್ರಿಂದ ಅವರು ಮಾಡಿಸ್ಕೊಡ್ತೀನಿ ಬನ್ನಿ ಅಂತ ಕರೆಸಿದ್ರು. ನೋಡಿ, ನಮ್ಮ ಆಲೂಗೆಡ್ಡೆನ ಇಲ್ಲಿ ಲಾಟ್ ಹೊಡೆದಿದ್ದಾರೆ. ಕೆ ಜಿ ಎಂಟು ರೂಪಾಯಿನಾ?
ಅರವತ್ತೆಂಟು.
ಸಕ್ಕತ್ತಾಗಿ ಹೇಳಿದ್ರಿ. ನಾನು ಎಂಟು ರೂಪಾಯಿ ಅಂದ ತಕ್ಷಣ ಗಾಬರಿ ಆಗೋದೆ. ಅರವ
ಎಪ್ಪತ್ತು ಮಾತಾಡೋದು.
ಹಾಂ, ಅರವತ್ತೆಂಟು ರೂಪಾಯಿ ಮಾರ್ಕೆಟಲ್ಲಿ. ಕಾಯಿ ಬೆಳೆಗಾರರು ಎಲ್ಲರೂ ಅರವತ್ತೆಂಟು ರೂಪಾಯಿ ಇದೆ ಕೆ ಜಿ. ಬೆಂಗಳೂರು ಮಾರ್ಕೆಟಲ್ಲಿ ಎಪ್ಪತ್ತು ರೂಪಾಯಿ ಇದೆ, ಇವರು ಅರವತ್ತೆಂಟು ರೂಪಾಯಿ ಸೇಲ್ ಮಾಡ್ತಾರಂತೆ. ಯಾರ್ಯಾರು ತೋಟ ಮಡಗಿದ್ದೀರಾ, ಕೋಟಿ ಕುಳಗಳು ಈ ಸಲ, ಈ ವರ್ಷ ಕೋಟಿ ಕುಳಗಳೇ. ಆ ಟೋಟಲಾಗಿ ಆಲೂಗೆಡ್ಡೆ ವೆಯ್ಟ್ ಬಂದು ಹದಿನಾರು ಕ್ವಿಂಟಾಲ್ ಬಂತು. ಹದಿನಾರು ಕ್ವಿಂಟಾಲ್ಗೆ ನಲ್ವತ್ನಾಲ್ಕು ಸಾವಿರ ರೂಪಾಯಿ ದುಡ್ಡಾಯಿತು, ಇಪ್ಪತ್ತೆಂಟು ರೂಪಾಯಿ ಕೆ ಜಿ ಹಂಗೆ. ಮತ್ತು ಸಣ್ಣದು ಬಂದು ಮೂರು ಚೀಲಕ್ಕೆ ಮೂರು ಸಾವಿರ ರೂಪಾಯಿ ಕೊಟ್ಟರು, ಟೋಟಲ್ ನಲ್ವತ್ತೇಳು ಸಾವಿರ. ಮತ್ತು ಅವ್ರ ಕಮಿಷನು ಅಂತ ಸ್ವಲ್ಪ ಮುರ್ಕೊಂಡ್ರು. ಟೋಟಲಾಗಿ ಎಲ್ಲ ಸೇರಿ ಒಂದು ನಲ್ವತ್ನಾಲ್ಕು ಸಾವಿರ ಕೈಗೆ ಸಿಕ್ತಂಗೆ ಆಯಿತು. ನಾನು ಖರ್ಚು ಮಾಡಿದ್ದು ಇಪ್ಪತ್ತೆಂಟು ಸಾವಿರ, ನನಗೆ ಸಿಕ್ಕಿದ್ದು ನಲ್ವತ್ನಾಲ್ಕು ಸಾವಿರ. ಈ ವಿಡಿಯೋ ಇಷ್ಟ ಆದರೆ ಲೈಕು, ಶೇರು, ಕಮೆಂಟ್ ಮಾಡಿ. ಎಲ್ರಿಗೂ ನಮಸ್ಕಾರ.